ಪದ್ಮಶ್ರೀ ಪುರಸ್ಕೃತರಿಗೆ ಇದೀಗ ಗೌರವ ಸಮರ್ಪಣೆ. ಇವರ ಒಂದು ಕಿರು ಪರಿಚಯವನ್ನು ನಮ್ಮ ಶ್ರೀಮತಿ ಗಿರಿಜಾಂಬ ರವರು ಮಾಡಿಕೊಡ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಅಮಾೈ ಮಹಾಲಿಂಗ ನಾಯಕರವರ ಬಗ್ಗೆ ಒಂದು ಸಣ್ಣ ಪರಿಚಯ. ಶ್ರೀಯುತರು ಕರ್ನಾಟಕದ ಅಡ್ಯನಡ್ಕ ಗ್ರಾಮದವರು. ಅವರಿಗೆ 2022ರಲ್ಲಿ ಪ್ರತಿಷ್ಠಿತ ಪದ್ಮಶ್ರೀ ಪ್ರಶಸ್ತಿ ಲಭಿಸಿದೆ. ಅವರ ಗಮನಾರ್ಹ ಪ್ರಮಾಣ ಅಂದರೆ ಅವರು ನವೀನವಾದ ಸೂಕ್ಷ್ಮ ನೀರಾವರಿ ವ್ಯವಸ್ಥೆಯನ್ನು ಬಳಸಿಕೊಂಡು ಇಳಿಜಾರು ಬೆಟ್ಟವನ್ನು ಉತ್ಪಾದಕ ಕೃಷಿ ಭೂಮಿಯಾಗಿ ಪರಿವರ್ತನೆ ಮಾಡಿದರು. ಇವರು ತಮ್ಮ ಜಮೀನಿಗೆ ನೀರು ತರಲು 315 ಅಡಿ ಸುರಂಗಗಳನ್ನ ನಿರ್ಮಾಣ ಮಾಡಿದ್ದಾರೆ. ಅವರೊಬ್ಬರೇ ಏಕಾಂಗಿಯಾಗಿ 5,000 ದೊಡ್ಡ ಲ್ಯಾಟ್ರೈಟ್ ಕಲ್ಲುಗಳನ್ನ ಬಳಸಿ 300 ಇಂಗುಗುಂಡಿಗಳನ್ನ ನಿರ್ಮಾಣ ಮಾಡಿದ್ದಾರೆ. ಒಂದು ಕಾಲದಲ್ಲಿ ಬಂಜರು ಭೂಮಿಯಾಗಿದ್ದ ಜಮೀನು ಈಗ ಫಲವತ್ತಾಗಿರೋದಕ್ಕೆ ಶ್ರೀಯುತರ ಕಾರಣ. ಹಾಗೆ ಮತ್ತೋರ್ವ ಪದ್ಮಶ್ರೀ ಪ್ರಶಸ್ತಿ ವಿಜೇತರಾದ ಸೋಮಣ್ಣರವರು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಡಿ ಗೆದ್ದ ಜೇನುಕುರುಬ ಬುಡಕಟ್ಟು ಸಮುದಾಯದವರು.
ಮತ್ತೊಮ್ಮೆ.